ಬೇವಿನ ಹಿಂಡಿ ಗೊಬ್ಬರ ಚೀಲದಲ್ಲಿ ಕಲ್ಲು ಮಣ್ಣು ಪತ್ತೆ. ವೀರೇಶ್ವರ ಪೆಟ್ಲೇಜರ್ ಅಂಗಡಿಯಲ್ಲಿ ಖರೀದಿಸಿದ ಬೇವಿನ ಹಿಂಡಿ ಸ್ಥಳಕ್ಕೆ ಭೇಟಿ ನೀಡಿದ ಹಿರೇವಂಕಲಕುಂಟ ಕೃಷಿ ಅಧಿಕಾರಿ. ಪರಿಷ್ಕರಣೆ ಮಾಡುವವರೆಗೂ ರೈತರಿಗೆ ಮಾರಾಟ ಮಾಡದಂತೆ ತಾಕೀತು. ಹೌದು, ಕೊಪ್ಪಳ ಜಿಲ್ಲೆ ಯಲಬುರ್ಗ ತಾಲೂಕಿನ ಹಿರೇವಂಕಲಕುಂಟ ಹೋಬಳಿಯ ಶ್ರೀ ವೀರೇಶ್ವರ ಪಟ್ಲೇಸರ ಅಂಗಡಿಯಲ್ಲಿ ಬೇವಿನ ಹಿಂಡಿ ಗೊಬ್ಬರದ ಚೀಲದಲ್ಲಿ ಕಲ್ಲು ಮಣ್ಣು, ತೆಂಗಿನ ಮರದ ಎಲೆಗಳು ಹಾಗೂ ನೆಲ್ಲ ತವಡು ಪತ್ತೆಯಾಗಿವೆ. ಶ್ರೀ ವೀರೇಶ್ವರ ಪೆಟ್ಲೈಸರ್ಸ್ ಅಂಗಡಿಗೆ ಬಂದಂತಹ ಹಿರೇವಡ್ರಕಲ್ ಗ್ರಾಮದ ರೈತರಾದಂತಹ ರಮೇಶ್ ಬೊಮ್ಮನಾಳ್, ಶಂಕರ ಆರ್ ಕಾಡಾಪುರ್, ಮುತ್ತಣ್ಣ ಹುಳಿ ಮತ್ತು ಮುತ್ತಣ್ಣ ತರಲಕಟ್ಟಿಯವರು ಬೇವಿನ ಹಿಂಡಿ ಗೊಬ್ಬರವನ್ನು ಖರೀದಿ ಮಾಡಿದಾಗ ಗೊಬ್ಬರ ಚೀಲದಲ್ಲಿ ಈ ರೀತಿಯಾಗಿ ಕಂಡು ಬಂದಿರ್ತದೆ. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಸ್ಥಳಕ್ಕೆ ಭೇಟಿ ನೀಡಿದ ಹಿರೇವಂಕಲಕುಂಟ ಹೋಬಳಿಯ ಮುಖ್ಯ ಕಾರ್ಯನಿರ್ವಾಹಕ ಕೃಷಿ ಅಧಿಕಾರಿ ಬಾಲಪ್ಪ ಜಳಗೇರಿ, ಇದನ್ನ ಪರಿಷ್ಕರಣೆ ಮಾಡುವವರೆಗೂ ಯಾವುದೇ ಕಾರಣಕ್ಕೂ ಯಾವುದೇ ರೈತರಿಗೆ ಮಾರಾಟ ಮಾಡುವಂತಿಲ್ಲ ಎಂದು ತಿಳಿಸುವುದರ ಜೊತೆಗೆ ಜನರ ಆಕ್ರೋಶಕ್ಕೆ ಸ್ಪಂದನೆ ನೀಡಿದ್ದಾರೆ. News report Basavaraj Hosapete.
ಆಮೇಲೆ ಅದಕ್ಕೆ ಈಗ ಅವರು ಚಲೋ ಇಲ್ಲ ಅಂತಂತಾರೆ ರೈತರ ರೈತರ ಅಭಿಪ್ರಾಯ ಚಲೋ ಇಲ್ಲ ಅಂತಂದಾಗ ಆ ಆ ಪ್ರಾಡಕ್ಟನ್ನು ಸೀಸ್ ಮಾಡಿಟ್ಟು ಇಷ್ಟು ಸೀಲ್ ಅದ ಅಂತ ಅವ್ರಿಗೆ ಹೇಳಿ ಕೊಟ್ಟು ನಂತರ ನಾವೇನು ಮಾಡಿದ್ವಿ, ಅವ್ರಿಗೆ ಆ ಸ್ಯಾಂಪಲನ್ನು ತರ್ಕೊಂಡಿದ್ವಿ ನಾವು.
ಹಾಂ ಹಾಂ ಹ್ಞೂ ಅಂದ್ರೆ ಇದು ಮಾಡೋದಂತಂದ್ರೆ ಕೊಡಿ ಕೆ ವೈ ಸಿ ಮಾಡಿಸಿ ಆಯ್ತಲ್ಲ, ಚಂದ ಚಂದ ಐತೆ.
ಸ್ಯಾಂಪಲನ್ನು ಮಾದರಿಯನ್ನು ತೊಗೊಂಡು ಲ್ಯಾಬಿಗೆ ಕಳಿಸಿದ್ವಿ. ಅದ್ರ ಏನೈತೆ ಅನ್ನೋದು ಈಗ ಅವ ಕಂಪ್ನಿಯವ್ರು ಹೇಳ್ತಾರೆ, ಅದ್ರ ಮೇಲೆ ಅವ ತರಿಸಿದವನು ಹೇಳ್ತಾನೆ, ಅದ್ರಾಗ ಏನೈತೆ ಅನ್ನೋದು ನಮ್ಮಲ್ಲಿ ಗೊತ್ತಾಗೋಲ್ಲ.
ಹಾಂ
ನಮ್ಮಲ್ಲಿ ಯಾವ್ದು ಲ್ಯಾಬ್ ಫೆಸಿಲಿಟಿ ಇರೋದಿಲ್ಲ, ನಮ್ಮಲ್ಲಿ ಏನಿರಲ್ಲ. ಅದಕ್ಕೆ ಅಥರೈಸ್ಡ್ ಲ್ಯಾಬ್ ಇರ್ತೈತಿ ಗೌರ್ಮೆಂಟ್, ಆ ಲ್ಯಾಬಿಗೆ ಕಳಿಸಿವಿ ಸರ್. ರಿಸಲ್ಟ್ ಬಂದ ಮೇಲೆ ಅದನ್ನು ನಾವು ಅವರಿಗೆ, ಕಂಪ್ನಿದವರಿಗೆ ಮತ್ತು ಇವರಿಗೆ, ಯಾರಿಗೆ, ಡೀಲರ್ಗೆ ಕೊಟ್ಟು ಅವ್ರ ಮುಂದೆ ಅದು ಪಾಸ್ ಆದ್ರೆ ಪಾಸ್ ಆಯ್ತು, ಪಾಸ್ ಆಗಲಿಲ್ಲ ಅಂತಂದ್ರೆ ಅವ್ನಿಗೆ ಲೀಗಲ್ ಆ್ಯಕ್ಷನ್ ಏನಿರ್ತದೆ ಪ್ರೊಸೀಜರ್ ಪ್ರಕಾರ ಲೀಗಲ್ ಆ್ಯಕ್ಷನ್ ತೊಗೋತೀವಿ.
ಇಲ್ಲ. ಎಷ್ಟು ದಿನ ಬರ್ಬೋದು ಸರ್? ಎಷ್ಟು ದಿವಸ ಬರ್ತದೆ?
ಅದು ಮತ್ತು ನಾವು ಒಂದು ವಾರ ಅಥವಾ ಒಂದು ಹತ್ತು ದಿವಸ ಆಗ್ಬೋದು ಸರ್. ಅದು ನಾವು ಹಂಗೆ ಹೇಳಕ್ಕೆ ಬರಲ್ಲ, ಬಟ್ ಫಾಲೋಅಪ್ ಮಾಡ್ತೀವಿ.
ಮಾರುತಿ ಲಾಕ್ ತೆಗಿಲೇನು?
ನಂಬರ್ ತೊಗೊಂಡು ಫಾಲೋಅಪ್ ಕಳಿಸಿದ ಮೇಲೆ ಏನಾಯ್ತು ರೀ ಏನಾಯ್ತು ಅಂತೇಳಿ ಕೇಳ್ತೀವಿ ನಾವು. ಬಂದ ತಕ್ಷಣ ನಾವು ಅವ್ರಿಗೆ ತಿಳಿಸ್ಬಿಡ್ತೀವಿ ಎಲ್ಲ.
ಏ ತೆಗಿಲಿ
ಇದಕ್ಕೆ ಸಂಬಂಧಪಟ್ಟ ಮೇಲೆ ಅಧಿಕಾರಿಗಳಿಗೆ ಎಲ್ರಿಗೂ.
ಸರ, ಕೊಡ್ರಿ. ನಾ ಬಂದು ಒತ್ತಾತ್ ಈ ಗಾಡಿ ಬಜಾರ್ ಗಾಡಿ ತಂಗ ಬಾ ಗದ್ಲೆ ಗಾಡಿ ತಂಗ
ಐತಿ ಸರ್. ಅವ್ರು ಇಲ್ಲ, ನಮ್ಮ ವಿಜಿಲೆನ್ಸ್ದವರು ಹೇಳಿದೆ ಈಗ ಅವ್ರಿಗೂ ಅವ್ರಿಗೆ ಹಾಕಿದ್ರು ಈಗ ಅವ್ರಿಗೆ ಗೊತ್ತಾಗಿತ್ತು. ವಿಜಿಲೆನ್ಸ್ದವ್ರಿಗೆ ಹಾಕಿದ್ರು, ನಮ್ಮ ಹಿರಿಯರಿಗೆ ಹೇಳಿದ್ರು, ಫೋನ್ ಮಾಡಿ ಹೇಳಿನಿ, ಅವ್ರಿಗೆ ಹೇಳೀನಿ ಹಿಂಗೆ ಅದ ಅಂತೇಳಿ. ಆಯ್ತು ಸರಿ, ಅದು ಅದು ರಿಸಲ್ಟ್ ಬರಲಿ, ಮುಂದೆ ಏನಾದರೂ ಆ್ಯಕ್ಷನ್ ತೊಗೋತೀವಿ ಅಂತ ಅವ್ರು ಹೇಳಿದ್ರು. ಹಂಗೆ ಅದು ಅವ್ರಿಗೆ ರೈತರಿಗೂ ಹೇಳಿ ಕಳಿಸಿದ್ವಿ ನಾವು. ಅಲ್ಲಿವರೆಗೆ ನಾವು ಏನು ಹೇಳಿ ಇದನ್ನು ಮಾಡೋಕೆ ಬರಲ್ಲ, ವೇಟ್ ಮಾಡ್ರಪ್ಪ, ರಿಸಲ್ಟ್ ಬಂದ ಮೇಲೆ ಅದ್ರ ಆ ಬೇಸ್ಡ್ ಮೇಲೆ ನಿಮ್ಗೆ ಅದನ್ನು ಏನದ ಅದು ಆ್ಯಕ್ಷನ್ ತೊಗೊಂಡು ಅವ್ನ ಮೇಲೆ ಆ್ಯಕ್ಷನ್ ತೊಗೋತೀವಿ ಅಂತ ಹೇಳಿದ್ರು.
ಆ ಏನ ಬಿಡ್ರಿ, ಇಟ್ಕೊಳೋದೈತಿ.
ಪೂರಾ ನಂತರ ಸರ್, ಈಗ ಯೂರಿಯಾ ಗೊಬ್ಬರಕ್ಕೆ ಮುನ್ನೂರು ರೂಪಾಯಿದಂಗೆ ಎಲ್ಲ ತೊಗೊಂತಾರಲ್ಲ, ಇದಕ್ಕೆ ಸಂಬಂಧಪಟ್ಟಂಗೆ ಯಾಕೆ ಸರ್?
ಅಲ್ಲ, ಅದು ಮ್ಯಾಲ ನೀರು ಪಟ ಪಟ ಕೊಟ್ರೆ ಅದ್ರದ್ದು ಮೇನ್ ಮಾಡ್ತೀನಿ ನಾನು.
ಮತ್ತು ನಾವು
ಅದು ಊರಾಗ ಇದ್ದದ್ದಲ್ಲ ಆಗಿರ್ತ ಹೆಂಗ್
ಅದಕ್ಕೆ ಇರೋದು ಒಂದು ನಿಮಿಷ ಸರ್, ಅದಕ್ಕೆ ಎಮ್ ಆರ್ ಪಿ ರೇಟ್ ಇರೋದು ಎರಡುನೂರ ಅರವತ್ತಾರು ರೂಪಾಯಿ.
ಹೌದು, ಎಮ್ ಆರ್
ಟಾಪ್.
ಆಗಿರ್ತದೆ
ಪಿನ ಮಾರ್ಬೇಕು ಅದು. ಎಮ್ ಆರ್ ಪಿ ಬಿಟ್ಟು ಬೇರೆ ಮಾರಕ್ಕೆ ಬರೋಂಗಿಲ್ಲ.
ಮುಗ್ಸ ಅಲ್ರಿ.
ಅವ್ರು ಲೋಡಿಂಗ್ ಅನ್ಲೋಡಿಂಗ್ ಹಾಕ್ಕೊಂತಾರೆ, ಅದು ನಮ್ಮ ಸಂಬಂಧ ಇಲ್ಲ.
ಈಗ ನಾನು ಇದ್ದೂರಾಗ ಹೌದಾ, ಐದು ಗಂಟೆಗೆ ಕೋಳಿ ಮುಗಿಸ್ಕೊಂಬಂದು
ಅದು ಎಮ್ ಆರ್ ಪಿನ ಮಾರಂತಾರೆ ನಾವು ಹೇಳಿ ನೋಟಿಸ್ ಕೊಟ್ಟಿರ್ತೀವಿ ಅದರಲ್ಲಿ.
ಹೇಳಿರ್ತೀವಿ ಹೇಳಿರ್ತೀವಿ ಮುಂದೆ ಮಾಡ್ತಿರ್ತೀವಿ.
ಐದರಿಂದ ಆರು ಏಳು ತನಕ ಅದು ಮಾಡಿದ್ವಿ.
ಅದನ್ನ ಹೆಚ್ಚಿಗೆ ಅಂತ ಹೆಚ್ಚಿಗೆ ಎಲ್ಲಿ ಎಲ್ಲಿ ಮಾರಬೇಡ ಅಂತಲೇ ಹೇಳ್ತೀವಿ ನಾವೆಲ್ಲ.
ಈಗ ನೀವು ನೀವೇ ಖುದ್ದ ಮುಂದೆ ನಿಂತು ಕೊಡ್ಸ್ಯಾರ ಅಂತಂದೇಳಿ ಸುದ್ದಿ ಕೊಟ್ರಿ ಸರ್ ರೈತರೆಲ್ಲ ಮಾತಾಡ್ತಾರೆ.
ಇಲ್ಲ, ಆ ಥರ ಏನು ಏನು ಆ ಥರ ಏನು ಬಂದಿಲ್ಲ ಬಿಡ್ರಿ, ಆ ಥರ ಏನು ಬಂದಿಲ್ಲ.
ಹೌದ್ರಿ?
ನಾವೇನು ಹೆಚ್ಚಿಗೆ ಕೊಟ್ಟು ನಾವು ನಾವೇನು ಅದ್ರಾಗೇನು ಹೆಚ್ಚಿಗೆ ಅಂತ ಹೇಳಿ ನಾವು ಅದನ್ನ ಮಿಸ್ಗೈಡ್ ಮಾಡೋದಿಲ್ಲ ರೈತರಿಗೆ, ಏನು ಮಿಸ್ ಮಾಡಲ್ಲ.
ಅಲ್ಲ ಸರ್, ಅಲ್ಲ ಅಲ್ಲ ಅಲ್ಲ, ಅಷ್ಟೇ ಹೇಳಿರ್ತೀರ ಸರ್.
ಹಾಂ, ಆ ಥರ ಆ ಥರ ಏನಿಲ್ಲ. ನೀವು ಅದನ್ನು ಅತಿಯಾಗಿ ತೊಗೊಂಡು ಇದು ಮಾಡೋದಂಥದ್ದಲ್ಲ. ನಾವು ಆ ಥರ ಏನು ಇದು ಮಾಡಿ ಮಾಡೋದಂಥದ್ದಲ್ಲ ಅದು.
ಅಲ್ಲ ಸರ್, ರೈತರಿಗೆ ಹೇಳಿದ್ಮೇಲೆ ಒಂದು ಮಾತು ಕೇಳ್ಬೇಕು ಹೇಳೋದು, ಬಟ್ ಆದರೆ ನೀವು ಹೇಳಿದ
ಅಲ್ಲ, ನಾವು ನಾವು ನೋಡಿರಿ ಡೀಲರ್ಗೆ ಹೇಳ್ತೀವಿ ನೋಡಿರಿ ಅಷ್ಟಕ್ಕೆ ಮಾರು ಅಂತೇಳಿ. ಅವ್ರು ಇಲ್ರಿ ಅದು ಎಕ್ಸ್ ಏನೇನು ಅಂತ ಹೇಳ್ತಾರೆ ಅವ್ರು. ಎಕ್ಸ್ಟ್ರಾ ಅದಲ್ಲ ಲೋಡಿಂಗ್ ಅನ್ಲೋಡಿಂಗ್ ಮತ್ತು ಇಲ್ಲ ಅನ್ಲೋಡಿಂಗ್ ಅಲ್ಲಿ ಎರಡು ಮೂರು ಸರಿ ಅನ್ಲೋಡಿಂಗ್ ಆಗುತ್ತಂತ ಅದನ್ನು ಹೇಳ್ತಾರೆ ಅಷ್ಟೇ ಹೊರತು ಅದು ಬಿಟ್ಟು ನಾವೇನು ತೊಗೊಳಲ್ಲ ಅಂತ ಅವ್ರು ಹೇಳ್ತಾರೆ ಸರಿ. ಇಷ್ಟು ಬಿಟ್ಟರೆ ಇಷ್ಟು ಮಾಹಿತಿ ಹೆಚ್ಚಿಗೆ ಅದು ಮತ್ತೆ ಅವ್ರು ನಮಗೆ ಅದು ಬೇರೆ ಮಾಹಿತಿ ಗೊತ್ತಿಲ್ಲ.
ಸರಿ ಸರ್.
ಹ್ಞೂ,
ಆಮೇಲೆ ಅದೇ ಮಾತು ಏನೋ ನೋಟಿಸ್ ಇನ್ಫಾರ್ಮೇಷನ್ ಸರ್, ನೀವು ಈಗ ಎಲ್ಲ ಅಂಗಡಿ ಒಳಗೂ ರೇಟ್ ಬೋರ್ಡ್ ಹಾಕಕ್ಕೆ ಹೇಳಿದ್ರಿ, ರೈತರಿಗೂ ಕೂಡ ಎಚ್ಚರಿಕೆ ಮುಟ್ಲಿ, ಅದನ್ನ ನೋಡಿ ರೈತರು ಜಾಗೃತರಾಗ್ಲಿ ಅಂತಂದೇಳಿ ನಾವು ನಿಮ್ಗೊಂದು ಕಡೆ ಮನವಿ ಕೊಟ್ಟಿದ್ವಿ ಸರ್.
ಅದೇ. ಹ್ಞೂ, ಇಲ್ಲ ಅವರಿಗೆ ನಾವು ಅವರ ಅವ್ರ ಅವರೊಂದು ವಿ ಸಂದರ್ಶನ ಬುಕ್ದಲ್ಲಿ ಬರಿತೀವಿ ಸರ್, ಹೇಳ್ತೀವಿ, ಮಾಡ್ತೀವಿ ಎಲ್ಲ ಬರೋದು ಹೇಳಿ ನೋಟಿಸ್ ಕೊಟ್ಟು ಬರ್ತೀವಿ. ಈ ವಿಚಾರವನ್ನು ನಮ್ಮ ಆಫೀಸರ್ಸಿಗೂ ಗಮನಕ್ಕೆ ತರ್ತೀವಿ ನಾವು. ಅವರು ಬಂದು ವಿಜಿಲೆನ್ಸ್ ಮಾಡಿ ನೋಟಿಸ್ ಕೊಟ್ಟು ಹೇಳ್ತಾರೆ.
ವಾಯ್ಸ್ ಕೇಳಲ್ಲ.
ಆದ್ರೆ ಕೆಲವು ಬರ್ದಾರೆ, ಕೆಲವು ಇನ್ನೂ ಮಾಡಿಸ್ತಾನೆ ಇದೀವಿ ನಾವು. ಈಗ ಈಗ ಅಷ್ಟೇನು ಮಾಡಲಿಲ್ಲ ಅಂತಂದ್ರೆ ಅವ್ರ ಮೇಲೆ ನಾವು ವಿಜಿಲೆನ್ಸ್ ಕಂಪ್ಲೇಂಟ್ ಮಾಡಿ ಅವರಿಗೆ ಆ್ಯಕ್ಷನ್ ತೊಗೊಳಕ್ಕೆ ಹೇಳ್ತೀವಿ ನಾವು.
ಒಟ್ಟು ಈಗ ರೇಟ್ ಬೋರ್ಡ್ ಹಾಕ್ ಹಾಕ್ರಿ ಅಂತೇಳಿ ಎಲ್ಲ ಅಂಗಡಿ ಒಳಗೂ ನೀವು ಲೆಟ್ರ್ ಕೊಟ್ರಿ ಅನ್ನಂಗೆ ಆಯ್ತು.
ಹೌದು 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 ಹೇಳಿದ್ರು ನಾವು ಹೇಳಿ ನೋಟಿಸ್ ಅವರಲ್ಲಿ ಒಂದು ವಿಸಿಟರ್ಸ್ ಬುಕ್ ಇರುತ್ತೆ, ಆ ವಿಸಿಟರ್ಸ್ ಬುಕ್ನ ಬರೆದು ಹೇಳಿ ಬಂದಿರ್ತೀವಿ ಅವರಿಗೆಲ್ಲ ಹಿಂಗೆ ಹಿಂಗೆ ಅಂತೇಳಿ.
Thank you.
Thank you, thanks.